ಶ್ರದ್ಧಾ ಭಕ್ತಿಯಿಂದ ಅವ್ರಿಗೆ ನಡ್ಕೊಂಡಿದ್ದಾರೆ ಅದರ ಪ್ರತಿಫಲ ಅವರಿಗೆಲ್ಲ ನಿರ್ತದೆ ಎಷ್ಟೋ ಚಂದ್ರ ಸಹ ನಮ್ಮ ಹಿರಿಯ ಒಂದು ದೇವಸ್ಥಾನ ಅಪ್ಪ ದೇವಸ್ಥಾನಕ್ಕೆ ಅನೇಕ ಭಕ್ತರು ಬರ್ತಾರೆ ಸಾವಿರಾರು ಭಕ್ತರು ಅವಾಗ ನೋಡಿದ ದಸರಾ ಕ್ಯಾಂಡಲ್ಲಿ ಹತ್ತು ದಿವಸದ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಮುಂಜಾನೆ ಐದು ಗಂಟೆಯಿಂದ ಮೆಸಿನ ಐದು ಗಂಟೆಯಿಂದ ಮುಂಜಾನೆ ಎಂಟು ಗಂಟೆವರೆಗೆ ಸುಮಾರು ನಾಲ್ಕರಿಂದ ಐದು

ಆತ ದೃಷ್ಟ ಕಾರ್ಯಕಂದಲ್ಲಿ ಯೋಜನೆ ಮಾಡಿದ ರೀತಿ ಅಂತ ಹೇಳೋಕೆ ಐದು ಸಾವಿರ ಸುಮಂದ್ರೇ ಅವರು ತದರಿಂದ ನಮ್ಮ ತಮ್ಮ ಆಯ್ವಂತಪ್ಪನವರು 12 ಜನಕ್ಕೆ ನಾವು ಸುಂದರ್ಶ ಕೇಳಿ ಬಿಡಕತ್ತಾ ಆ ಸ್ಥಿತಿ ಕತ್ತೆ ಈ ಪಕ್ಷದಲ್ಲಿ ನಮ್ಮ ಸಂಘ ಎಂದರೂ ಬಂದಿದೆ ಅದರಿಂದ ನಾವು ಮುಂದೆ 2025 ರಲ್ಲಿ ಜೋನೇರಿ 25 ತೋರಕ್ಕೆ ಸಮರ್ಪಿಸಿ ನಾವೆಲ್ಲ ಎಲ್ಲ ದೇವಿ ದೇವಿ ರೀತಿ ಮಾಡಿದೆವು ಇದು ಮಾಡಿದ ಮುಂದೆ ನಾನು ಎಲ್ಲಿ ಇದು ಅಂತ ಒಂದು ಸಣ್ಣ ಎಲ್ಲ ಸಣ್ಣಗಳು ವಿಚಾರ ಮಾಡಿ ಒಂದು ದೇವಸ್ಥಾನ ಕಟ್ಟಬೇಕಂತೇಳಿ ವಿಚಾರ ಮಾಡಿಕೊಂಡು ನಾವು ಒಂದು ಜಾಗ ಬೇಕು ಆ ಜಾಗದಲ್ಲಿ ದೇವಿಯ ಒಂದು ದೇವಸ್ಥಾನ ಅಂಬಾನಿಯ ಒಂದು ದೇವಸ್ಥಾನವನ್ನು ಅಂತ ನಾವು ಎಲ್ಲರೂ ಕೂಡ್ಕೊಂಡು ಅಂತ ನಾವು ಕಟ್ಟಿದ್ದೆವು ಆ ಒಂದು ಕೂಡ ಕಾರ್ಯಕ್ರಮ ಏನು ಶ್ರೀ ಅಂಬಾವಾನಿ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಹನ್ನೆರಡು ಇಶೂನಲ್ಲಿ ಲೋಕಾರ್ಪಣೆ ಕಾರ್ಯಕ್ರಮ ಆಯಿತು ಆ ಒಂದು ಕಾರ್ಯಕ್ರಮ ಕೂಡ ಅನೇಕ ಪೂಜ ಮತ್ತು ರಾಜಕೀಯ ಮುಖಂಡರು ಆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು ಅದು ಕೂಡ ಭಾಳ ಒಳ್ಳೆಯಿಂದ ಒಳ್ಳೆಯ ರೀತಿಯಿಂದ ಮತ್ತು ಅದು ಅದ್ಭುತವಾಗಿ ಆ ಒಂದು ಹನ್ನೆರಡು ಎರಡು ಸಾವಿರದ ಹನ್ನೆರಡು ಇಶಿಯಲ್ಲಿ ನಮ್ಮ ಅಂಬವಾನಿ ದೇವಸ್ಥಾನದ ದೇವಸ್ಥಾನ ಬರ್ತಾರೆ ಬರ್ತಾರೆ ಅಲ್ಲೇ ಬರ್ತಾರೆ ಅಲ್ಲೇ ಬರ್ತಾರೆ ದೇವಸ್ಥಾನದಿಂದ ಉದ್ಘಾಟನೆಯಾಗಿ ಲೋಕಾರ್ಪಣೆ ಆಗಿದೆ ತದನಂತರ ಎರಡು ಸಾವಿರದ ಹನ್ನೆರಡನೇ ಹಿಡ್ಕೊಂಡು ಇಲ್ಲಿವರೆಗೆ ಇಲ್ಲಿವರೆಗಿಂದ ಎರಡು ಸಾವಿರದ ಇಪ್ಪತ್ತೈದು ಇವತ್ತು ನಾಳೆ ಇಪ್ಪತ್ತೊಂದನೇ ತಾರೀಕಿನ ದಿವಸ ಮಾಲೆ ಅಮಾಷ್ ಇದೆ ಇಪ್ಪತ್ತೆರಡನೇ ತಾರೀಕಿನ ದಿವಸ ಘಟಸ್ಥಾಪನೆ ಇದೆ ಹಂಗೆ ನಮ್ಮ ಕಾರ್ಯಕ್ರಮ ದಿನನಿತ್ಯ ತಮಗೆಲ್ಲ ಪತ್ರಿಕೆ ಕೊಟ್ಟಿದ್ದೇವೆ ಅದರಲ್ಲದ ಇಪ್ಪತ್ತ ಐದನೇ ತಾರೀಕಿನ ದಿವಸ ಒಂದು ಸಾವಿರದ ಒಂದು ನೂರು ಸುಮಂಗಲ ಕುಂಭೋತ್ಸವ ಇದೆ ಇದೇ ಶಂಕರ್ಲಿಂಗ ದೇವಸ್ಥಾನದಿಂದ ಏನು ನಾವು ಇದೇ ನೇರವಾಗಿಂದ ಶಿವಾಜಿ ಸರ್ಕಲ್ಗೆ ಹೋಗಿ ಅಲ್ಲಿಂದ ಬಬಲೇಶ್ವರ್ ನಾಲ್ಕತ್ತು ರೋಡ್ ಹಿಡ್ಕೊಂಡು ಗುಡಿ ಬಂದು ಅಲ್ಲಿಂದ ಬಣವನಿಗೆ ಬಂದು ದೇವಸ್ಥಾನಕ್ಕೆ ಬಂದು ಮುಟ್ಟಿ ಅಲ್ಲಿ ಕುಂಭೋತ್ಸವ ಕುಂಭಾಭಿಷೇಕ ಮಾಡುವಂಥ ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಹನ್ನೊಂದೂರು ಅಂತ ನಾವು ಕುಂಭ ದೇವಸ್ಥಾನ ಮಾಡಿದ್ದೇವೆ ಅವರೆಲ್ಲರೂ ಬರ್ತಾರೆ ಅವ್ರ ಜೊತೆಗಿಂದ ಸಾವಿರಾರು ಸುಮಂಗಲಿಯರು ಕೂಡ ಅವ್ರ ಜೊತೆಗಿಂದ ಇದ್ದಾರೆ ಅದು ಕೂಡ ಒಂದು ಅತ್ಯದ್ಭುತವಾದಂಥ ಕಾರ್ಯಕ್ರಮ ಆಗ್ತದೆ ಯಾಕಂದರೆ ಈ ನಮ್ಮ ಭಾಗದಲ್ಲಿ ಹನ್ನೊನ್ನೂರು ಕುಂಭಗಳ ಕುಂಭೋತ್ಸವ ಯಾರೂ ಮಾಡಿಲ್ಲ ಅದೊಂದು ಅದ್ಭುತ ಯಾರು ನಮ್ಮ ಸಿದ್ದೇಶ್ವರ ಸಂಸ್ಥೆಯವ್ರು ನಾವು ಮಾಡಿದ್ದೆವು ಶತಮಾನೋತ್ಸವದ ಎರಡೂವರೆ ಸಾವಿರ ಕುಂಭ ಮಾಡಿದ್ದೆವು ಬಂತ ಶ್ರೀಗಳ ಒಂದು ಶತಾಬ್ದಿಯಲ್ಲಿ ಐದು ಸಾವಿರ ಕುಂಭಗಳು ಮಾಡಿದ್ದೇವೋ ಅದು ಬೇರೆ ಅದು ದೊಡ್ದು ಸಂಸ್ಥಾನ ದೊಡ್ಡದ ಅವ್ರು ಮಾಡೋ ಕಾರ್ಯಕ್ರಮನೂ ಇಲ್ಲಿ ಅದು ಆದರೆ ಇದೊಂದು ಕುಂಭೋತ್ಸವ ಇಪ್ಪತ್ತೈದನೇ ತಾರೀಕಿನ ದಿವಸ ದೊಡ್ಡ ಪ್ರಮಾಣದಲ್ಲಿ ಸಾಕ್ತದೆ ಮುಂಜಾನೆ ಎಂಟೂವರೆ ಗಂಟೆಗೆ ಇಲ್ಲಿ ಪೂಜೆ ಪುನಸ್ಕಾರ ಕುಂಭದ ಪೂಜೆ ಆಗ್ತದ ನಂತರ ಶ್ರೀಗಳು ಬಂದಿರ್ತಾರೆ ಶ್ರೀ ಶಿವಾನಂದಯ್ಯ ಶಾಸ್ತ್ರಿಗಳು ಹಿರೇಮಠ್ ತಡವಲ್ಗಾರ್ ಇವರ ಅಮೃತದಿಂದ ಹನ್ನೊಂದು ಕೊಡಗಳನ್ನು ಶಿವಮೊಗ್ಗಗಿರಿಯಿಂದ ಕೊಡೋಂಥ ಕೆಲಸ ಅವ್ರ ಕಡೆಯಿಂದ ಆಗ್ತದೆ ತದನಂತರ ಎಲ್ಲ ಮೆರವಣಿಗೆಯಿಂದ ಒಂದು ಸಾವಿರದ ಒಂದು ಮೂರು ಕುಂಭಗಳು ಎಂದ ನಮ್ಮ ಜೋರಾಪುರ ಪೇಟೆಯಲ್ಲಿ ಬಂದು ದೇವಸ್ಥಾನ ಮುಡ್ತಾವೆ ಇದಾದ ನಂತರ ಇಪ್ಪತ್ತೇಳನೇ ತಾರೀಕಿನ ದಿವಸ ಮುಖ್ಯವಾಗಿ ನಮ್ಮದು ಟಾರ್ಗೆಟ್ ಏನಪ್ಪ ಅಂತಂದ್ರೆ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕಿನ ದಿವಸ ಮುಂಜಾನೆ ಹನ್ನೊಂದು ಗಂಟೆಗೆ ಇದೇ ರಸ್ತೆ ಮೇಲೆ ವೇದಿಕೆ ನಾವು ತಯಾರು ಮಾಡ್ತೇವೆ ಪರ್ಮಿಷನ್ಗೆಲ್ಲ ಅರ್ಜಿ ಕೊಟ್ಟಿದ್ದೆವು ಪರ್ಮಿಷನ್ ಕೂಡ ಅಂತ ಅವರು ಸಕಾರಾತ್ಮಕ ಪಿ ಎಕ್ಸ್ಪೀರಿಂದ ಒಪ್ಕೊಂಡಿದ್ದಾರೆ ಆರ್ಡ್ರ್ ಕೊಡ್ತಾರೆ ಅವರು ಎರಡು ಮೂರು ದಿನ ಟೈಮ್ ಅದಂದು ಬಂದು ನೋಡಿದ್ದಾರೆ ಡೈವರ್ಷನ್ ಮಾಡಲಿಕ್ಕೂ ಆ ಕಡೆ ಇಬ್ರಾಹಿಂ ರೋಜ ರೋಡು ಇದೆ ಅದಕ್ಕೆಂದ ಅವರು ನಮಗೆ ಈಗಾಗಲೇ ನಮ್ಮ ಡೆಕೋರೇಷನ್ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ ಅಂದು ಒಂದು ದಿವಸ ಇಪ್ಪತ್ತೇಳನೇ ತಾರೀಕಿನ ದಿವಸ ಫುಲ್ ಡೇ ನಮಗಿಂದ ರಸ್ತೆ ಮೇಲೆ ಕಾರ್ಯಕ್ರಮ ಮಾಡಲಿಕ್ಕೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ನಿಂಬಾ ಸಾಹೇಬರು ನಮ್ಗೆ ಕೊಡ್ತೀನಿ ತಂದಿಗ ಅವಕಾಶ ಅಂತ ಭಾಳ ಸಂತೋಷ ಯಾಕಂದ್ರೆ ಅವರು ಈ ಇಂಥ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಬೇಕಾಗ್ತದೆ ಮತ್ತು ಏನಪ್ಪ ಅಂತಂದರೆ ಇಪ್ಪತ್ತೇಳನೇ ತಾರೀಕಿನ ದಿವಸ ಆ ವೇದಿಕೆ ಮೇಲೆ ಏನು ಇಪ್ಪತ್ತು ದಿವಸಗಳವರೆಗೆ ನಡೆದು ಬಂದಂಥ ಶ್ರೀ ದೇವಿಯ ಪುರಾಣ ಆ ಒಂದು ವೇದಿಕೆ ಮೇಲೆ ಹನ್ನೊಂದು ಗಂಟೆಗೆ ಮಂಗಲ ಕಾರ್ಯಕ್ರಮ ಅಂದರೆ ಅದು ಮುಕ್ತಾಯ ಆಗುವಂಥ ಕಾರ್ಯಕ್ರಮ ಅದು ಪುರಾಣ ಮುಕ್ತಾಯ ಆಗ್ತದೆ ತದನಂತರ ನಾವು ಏನು ನಮ್ಮ ಸಂಘದ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಒಂದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತೇಳಿ ಈಗಾಗಲೇ ನಾವು ನಿರ್ಣಯ ಕೈಗೊಳ್ಳಲಾಗಿದೆ ಆ ಪ್ರಕಾರವಾಗಿ ನಮ್ಮ ಸಂಘದ ಸಹಸ್ಯರು ಎಲ್ಲ ತನುಮನಧನದಿಂದ ಈ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆ ಕೊಟ್ಟಿದ್ದ ಮತ್ತು ಈ ಕಾರ್ಯಕ್ರಮಕ್ಕೆ ಏನಪ್ಪ ಅಂತಂದರೆ ನಮ್ಮ ಬಿಜಾಪುರದ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲರು ಬರ್ತಾರೆ ಮತ್ತು ನಗರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಕೇಂದ್ರ ಸಚಿವರಾದಂಥ ಶ್ರೀ ಬಸವನಗೌಡ ಆರ್ ಪಾಟೀಲ್ ಯತ್ನವರು ಬರ್ತಿದ್ದಾರೆ ಅದ್ರ ಜೊತೆಗೆ ನಮ್ಮ ಜೋರಾಪುರಪೇಟೆಯ ಹಾಗೂ ಬಿಜಾಪುರದ ಮಾಜಿ ರಾಜ್ಯ ಜವಳಿ ಸಚಿವರಾದಂಥ ಅಪ್ಪಸಾಹೇಬ್ ಸಾಹೇಬ್ ಪಟ್ಟಣ್ ಶೆಟ್ಟಿಯವರು ಬರ್ತಿದ್ದಾರೆ ಇವ್ರ ಜೊತೆಗೆ ಕೂಡ ಶ್ರೀ ಬ್ರಹ್ಮಿ ಶಿವಪ್ರಕಾಶ್ ಮಹಾಸ್ವಾಮಿಗಳು ಬಸವನ ಬಾಗ್ಯಾಡಿ ಇವರು ಕೂಡ ಆ ಒಂದು ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ವಹಿಸಿಕೊಳ್ತಾರೆ ಮತ್ತು ಶ್ರೀಗಳಾದಂಥ ಪುರಾಣಿ ಹೇಳುವಂಥ ಶ್ರೀ ವೇದಮೂರ್ತಿ ಶಿವಾನಂದಯ್ಯ ಶಾಸ್ತ್ರಿಗಳು ಹಿರೇಮಠ ತಡವಲ್ಗಾರ್ ಊರಿಂದ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಮತ್ತು ಸಂಘದ ಒಂದು ಪದಾಧಿಕಾರಿಗಳು ಅಲ್ಲಿ ಉಪಸ್ಥಿತರಾಗಿರ್ತಾರೆ ಇದು ಸುಮಾರು ಎರಡು ಗಂಟೆವರೆಗೆ ಒಂದೂವರೆ ಗಂಟೆವರೆಗೆ ನಾವು ಟಾರ್ಗೆಟ್ ಕೊಟ್ಟಿದ್ದು ಒಂದೂವರೆ ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೀತದೆ ಒಂದೂವರೆ ಗಂಟೆಗೆ ನಮ್ಮ ಜೋಲಾಪುರದ ಮತ್ತು ನಮ್ಮ ಆಸ್ಪಾಸ್ ಇರುವಂಥ ಓಣಿಗಳ ಸುಮಂಗಲೆಯರಿಂದ ಉಡಿ ತುಂಬುವಂಥ ಕಾರ್ಯಕ್ರಮ ನಡೀತಾ ಇದೆ ಅದು ಇಲ್ಲೇ ಶಂಕರ್ಲಿಂಗ ದೇವಸ್ಥಾನದಲ್ಲಿ ನಡೀತಾ ಇದೆ ಅದು ಕೂಡ ಅಂದ ಸುಮಾರು ಹನ್ನೊಂದು ನೂರು ಸುಮಂಗಲೇರಿಗೆ ನಾವು ಪುಡಿ ತುಂಬುವಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ ಅದಕ್ಕಿಂತ ಹೆಚ್ಚು ಬಂದರೂ ಅದಕ್ಕೆ ವ್ಯವಸ್ಥೆ ಇದು ಆದ ನಂತರ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಸುಮಾರು ಎಂಟತ್ತು ಸಾವಿರ ಜನರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ ಈ ಪ್ರಸಾದದ ವ್ಯವಸ್ಥೆ ಅಂದರೆ ತಯಾರು ಮಾಡುವಂಥ ಕೆಲಸ ಯಾರು ಬಂದ ಶ್ರೀ ಸಿದ್ದೇಶ್ವರ ಸಂಸ್ಥೆ ಯಾಕಂದರೆ ಸಿದ್ದೇಶ್ವರ ಸಂಸ್ಥೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ದರಿಂದ ಅವರಿಗೆಲ್ಲ ಅನುಭವ ಜಾಸ್ತಿ ಇದೆ ಆದ್ದರಿಂದ ಅವರಿಗಿಂದ ಏನಿದು ನಮ್ಮದೇನು ಅಡಿಗೆ ತಯಾರು ಮಾಡುವುದ ಅದನ್ನಿಂದ ಅವ್ರಿಗೆ ಪ್ರಸಾದ ತಯಾರು ಮಾಡುವುದು ಜವಾಬ್ದಾರಿ ಅವ್ರಿಗೆ ಕೊಟ್ಟಿದೆ ಮತ್ತು ಅನೇಕ ಸಂಘ ಸಂಸ್ಥೆಗಳ ನಾವು ಮೀಟಿಂಗ್ಗಳನ್ನು ಕರೆದು ಆ ಮೀಟಿಂಗ್ದಲ್ಲಿ ಅನೇಕ ಸಂಘ ಸಂಸ್ಥೆಗಳು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ ಏನಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಿ ಶೇವ ಮಾಡ್ತಿದ್ವಿ ಏನು ನೀವು ಕೆಲಸ ಕೊಡ್ತೀವಿ ಆ ಶೇವಾ ಮಾಡುವಂಥ ಕೆಲಸ ನಾವು ಸಂಘದವ್ರನ್ನ ಮಾಡ್ತೇವೆ ಅನೇಕ ಸಂಘ ಸಂಸ್ಥೆಗಳು ಗಜಾಂಗನ ಮಂಡಳಿ ಸುಮಾರು ನಲ್ವತ್ತೇಳು ಸಂಘ ಸಂಸ್ಥೆಗಳು ಈ ಜೋರಾಪುರದಲ್ಲಿ ಇತ್ತು ಅಷ್ಟು ಬರ್ತಾ ಅಷ್ಟು ಜನರಿಗೆ ನಾವು ಅವ್ರಿಗೆ ಅಧ್ಯಕ್ಷರಿಗೆ ಅವರ ಪದಾಧಿಕಾರಿಗಳಿಗೆ ನಾವು ಕರ್ಕೊಂಡು ಇಲ್ಲಿ ಅವ್ರು ಕರ್ಕೊಂಡು ಎಂದರೆ ವಿಶ್ವಾಸ ತೆಗೆದುಕೊಂಡು ಅವ್ರಿಗೆ ಕೂಡ ನಾವು ಜವಾಬ್ದಾರಿ ಪಟ್ಟಿದ್ವಿ ಇದಾದ ನಂತರ ಪ್ರಸಾದ ಆದ ನಂತರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಶ್ರೀ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀತಾರೆ ಇದು ಬಿಜಾಪುರದಲ್ಲಿ ಎರಡನೇ ಕಾರ್ಯಕ್ರಮ ಇದು ನಡೀತಾರೆ ಶ್ರೀನಿವಾಸ ಪದ್ಮಾವತಿಯ ಒಂದು ಕಲ್ಯಾಣೋತ್ಸವ ಅದೇ ವೇದಿಕೆ ಮೇಲೆ ಮಧ್ಯಾಹ್ನ ಏನು ಮೂ ನಾಲ್ಕು ಗಂಟೆಯಿಂದ ಅವ್ರಿಗೆ ವೇದಿಕೆ ಕೊಡ್ತೇವೆ ಅವ್ರೆಂದ ರಾತ್ರಿ ಒಂಬತ್ತು ಗಂಟೆ ತನ ಅವರು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡ್ತಾರೆ ಏನು ತಿರುಪತಿಯಲ್ಲೇನು ಕಲ್ಯಾಣೋತ್ಸವ ಮಾಡ್ತಾರಲ್ಲ ಅದೇ ತೆರಳಿಗೆ ಅವರೇ ಬರ್ತಾರೆ ಕೆಲವು ಜನರು ಅಲ್ಲಿ ಅರ್ಚಕರು ಇಲ್ಲಿ ಬಂದು ನಮಗೆ ಅವ್ರು ಒಪ್ಕೊಂಡಿದ್ದಾರೆ ಕಾಂಟ್ಯಾಕ್ಟ್ ಮಾಡಿದ್ದೆವು ಅವ್ರಿಂದ ಒಪ್ಕೊಂಡು ಇಲ್ಲಿ ಬರ್ತಿ ಅಂದಿದ್ದಾರೆ ನಾವು ಕೂಡ ಇಂದ ಅವ್ರಿಗೆಲ್ಲ ವ್ಯವಸ್ಥೆ ಕೂಡ ನಮ್ಮ ಶಕ್ತಿ ತೋರ್ ಸಂಘದ ವತಿಯಿಂದ ಎಲ್ಲ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ ಈ ಪ್ರಕಾರವಾಗಿ ಎಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಶ್ರೀನಿವಾಸ ಹಾಗೂ ಪದ್ಮಾವತಿಯ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮ ಸಾಕಷ್ಟು ನಮ್ಮ ಬಜಾರ್ ಜನ ಬ ಇಡೀ ನಮ್ಮ ಬಿಜಾಪುರ ಜನರು ಸುಮಾರು ಒಂದು ಹತ್ತು ಜ ಸಾವಿರ ಜನರು ಆಗಮಿಸುವಂಥ ಒಂದು ನಿರೀಕ್ಷೆ ಇದೆ ನಾವು ಕೂಡ ಟೆಂಡಲ್ ದೇವಸ್ಥಾನ ಮಾಡಿದ್ದೇವೆ ಮತ್ತು ಇಷ್ಟಲ್ಲದೆ ಕೂಡ ನಾವು ಪ್ರತಿ ವರ್ಷ ಡೆಕೋರೇಷನ್ ಮಾಡ್ಕೋತು ಬಂದಿದ್ದೆವು ಮೊದಲು ಈ ವರ್ಷ ಕೂಡ ನಾವು ಒಂದು ಡೆಕೋರೇಷನ್ ಮಾಡಿದ್ದೇವೆ ಅದು ಎಲ್ಲರೂ ಕುಡ್ಕೊಂಡೆ ಒಂದು ವಿಚಾರ ಮಾಡಿ ಏನಾದರೂ ಒಂದು ಇರಬೇಕು ಒಂದು ದಿವ್ಸದ ಕಾರ್ಯಕ್ರಮ ಮಾಡಿದರೂ ಇದಾಗ್ತದೆ ನಿರಂತರ ಕಾರ್ಯಕ್ರಮ ಇರಬೇಕು ನಿರಂತರ ಕಾರ್ಯಕ್ರಮ ಇರ್ತಾವೆ ಪ್ರತಿನಿತ್ಯ ಕಾರ್ಯಕ್ರಮ ಇದ್ದೇ ಇರ್ತಾವೆ ಆದರೆ ಅದೇನಪ್ಪ ಅಂತಂದ್ರೆ ಒಂದು ಡೆಕೋರೇಷನ್ ಮಾಡಿದ್ದೆವು ನಮ್ಮ ದೇವಸ್ಥಾನ ಮುಂಭಾಗದಲ್ಲಿ ಶ್ರೀನಿವಾಸ ದೇವಸ್ಥಾನ ಅದು ಶ್ರೀನಿವಾಸ ದೇವಸ್ಥಾನ ಕೃಷ್ಣಗಿರಿ ಅದು ಹೈದ್ರಾಬಾದಿಂದ ಅರುವತ್ತು ಕಿಲೋಮೀಟ್ರ್ ಆಚೆಗೆ ಅದ ಏನು ರೀ ಶ್ರೀನಿವಾಸ ದೇವಸ್ಥಾನ ಕೃಷ್ಣಗಿರಿ ಹೈದ್ರಾಬಾದ್ನಿಂದ ಅರವತ್ತು ಕಿಲೋಮೀಟ್ರ್ ಆಚೆಗೆ ಇರುವಂಥ ಒಂದು ದೇವಸ್ಥಾನದ ಒಂದು ಪ್ರತಿಬಿಂಬ ಇಲ್ಲಿ ನಾವಿಂದ ತಯಾರು ಮಾಡಿದ್ದೇವೆ ಬೆಂಗಳೂರಿನಿಂದ ಡೆಕೋರೇಷನ್ ಮಾಡೋರು ಬಂದಿದ್ದಾರೆ ಅವರಿಂದ ಒಳ್ಳೆ ರೀತಿಯಿಂದ ಡೆಕೋರೇಷನ್ ಮಾಡಿದ್ದಾರೆ ಮತ್ತು ಅದು ಕೂಡ ಬಹಳಷ್ಟು ಅಟ್ರ್ಯಾಕ್ಷನ್ ಆಗ್ತದೆ ಮತ್ತು ನಾವು ಯುದ್ಧ ಅಲಂಕಾರ ಮಾಡಿರ್ತೇವೆ ಇದರ ಉತ್ಸವದಲ್ಲಿ ಅದಲ್ಲದೆ ಕೂಡ ಅನೇಕ ನಾವು ಧಾರ್ಮಿಕ ಕಾರ್ಯಕ್ರಮಗಳು ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ವಿ ಆ ಪಟ್ಟಿಯಲ್ಲಿ ಅದಕ್ಕೆ ನಮಗೇನು ಹೆಂಡ್ಬಿಲ್ಗಲ್ಲ ಅದರಲ್ಲಿ ಸವಿಸ್ತಾರವಾಗಿ ಕೊಟ್ಟಿದ್ದೆವು ಅದೇ ಹೇಳೋದಂದ್ರೆ ನಿಮಗೆ ಬ್ಯಾಸಲಾಗ್ತದೆ ಅದು ಎಸ್ ಎಸ್ ಅದಕ್ಕೆ ಅದಕ್ಕೆ ಮುಗಿಸ್ಲಾಕ ಬಂದೇನು ರೀ ಅದಕ್ಕೆ ಹೇಳ ನಾನು ಕಮ್ ಟು ದಿ ಪಾಯಿಂಟ್ ಎಸ್ ಅದೇ ಈಗ ಮುಗಿ ಮುಕ್ತಾಯ ಮಾಡಲಿಕ್ಕೆ ಬಂದೇನು ರೀ ಅದಕ್ಕೆ ಬಂದೆ ನಾನು ಅದಕ್ಕೆ ಕೊಟ್ಟಿನಿ ಶ್ಯಾಮ್ಸಂಗ್ ಜೋರಾಪುರ ವಿಜಯಪುರ ಈ ಒಂದು ಐವತ್ತನೇ ವರ್ಷದ ಏನು ಸುವರ್ಣ ಮೋತ್ಸವದ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಆಗ್ತದೆ ತಾವೆಲ್ಲ ಏನು ನಮ್ಮ ತಮ್ಮ ಕೈಯಲ್ಲಿ ಹ್ಯಾಂಡ್ ವೀಲ್ ಕೊಟ್ಟಿದ್ದೆವು ಆ ಪ್ರಕಾರವಾಗಿ ಪ್ರತಿನಿತ್ಯ ಏನು ಕಾರ್ಯಕ್ರಮ ನಡೀತದೆ ನಾವೆಲ್ಲರೂ ತಮ್ಮ ಪತ್ರಿಕೆಯಲ್ಲಿ ಆಗಲಿ ಏನು ಇದು ಚಲನ್ಗಳೇ ಆಗಲಿ ಏನು ನಮ್ಮದೆಲ್ಲ ಮೀಡ್ಯಾಗಳದ ಮೀಡಿಯಾಗಳಲ್ಲಿ ತಾವು ಪ್ರಸಾರ ಮಾಡಬೇಕಂತ ತಿಳ್ಕೊಂಡು ನಮ್ಮ ಸಂಘದ ಪರವಾಗಿ ತಮ್ಮಲ್ಲಿ ವಿನಂತಿ ಇದ್ದೀನಿ ಯಾಕಂದರೆ ಈ ಜೋರಾಪುರಂದು ಈ ಕಡೆ ಹಾಗಂದರೆ ಇಲ್ಲಿ ಕಾರ್ಯಕ್ರಮ ಆಗೋದು ಭಾಳ ಕವಿ ಅದರಲ್ಲಿ ಕೂಡ ನಾವು ಶಕ್ತಿ ತಂಡ ಒಂದು ಒಳ್ಳೆಯ ಬೃಹತ್ವಾದಂಥ ಕಾರ್ಯಕ್ರಮ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಅಂದ್ಕೊಂಡಿದ್ದೇವೆ ತಮ್ಮ ಕಡೆಯಿಂದ ಏನು ಸಾಧ್ಯ ಅಂತ ಅಂತಂದರೆ ಪ್ರಚಾರ ಮಾಡೋದು ಕಾರ್ಯ ತಮ್ಮದೆಲ್ಲ ಕೆಲಸ ದಯಮಾಡಿ ಅಂದ ಕಾವೆಲ್ಲರೂ ಪ್ರಚಾರ ಮಾಡಬೇಕು ತಿಳ್ಕೊಂಡು ನಾನು ಪತ್ರಿಕಾ ಮಾಧ್ಯಮಗೋಷ್ಠಿಯನ್ನು ಮುಕ್ತಾಯ ಮಾಡ್ತೇನೆ